ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಸೊ ಖಂಡಿತವಾಗ್ಲೂ ತುಂಬಾ ಖುಷಿ ಇದೆ. ಅದು ಮೊದಲನೇ ಸಿನಿಮಾ Seetharama Kalyana, ಒಂದು ಒಳ್ಳೆ ಸಿನಿಮಾಯಿಂದ ನನ್ನ ಈ ವರ್ಷದ ಸಿನಿಮಾ ರಿಲೀಸ್ ಸ್ಟಾರ್ಟ್ ಆಗ್ತಿದೆ. So feeling very happy and ಒಂದು ಅದ್ಭುತವಾಗಿ ಬಂದಿರುವಂಥ ಒಂದು cinema, family entertainer. I am waiting 25ನೇ ತಾರೀಕಿಗೆ.
ಟ್ರೈಲರ್ ಅಲ್ಲಿ ಗೊತ್ತಾಗುತ್ತೆ ಅಪ್ಪನ ಮುದ್ದಿನ ಮಗಳು ಅಂತ.
ಎಸ್,
ನಿಮಗೆ ಪರ್ಸನಲ್ ಆಗಿ ಬೇರೆ ಸಿನಿಮಾಗಳಿಗೆ ಹೋಲಿಸ್ಕೊಂಡ್ರೆ ಈ ಕ್ಯಾರೆಕ್ಟರ್ ಎಷ್ಟು ಬೇರೆ ತರ ಅನ್ಸುತ್ತೆ? ಜೊತೆಗೆ ಪ್ರೇಕ್ಷಕರಿಗೆ ಏನ್ ತಿಳಿಸುತ್ತೆ?
ಖಂಡಿತವಾಗ್ಲೂ I was actually waiting ನಂದು ಟ್ರೈಲರಲ್ಲಿ ಬರಲಿ. ತುಂಬ ಜನ ಕೇಳ್ತಿದ್ರು ಹಿಂಗೆ ಇರುತ್ತೆ ಲುಕ್ ನಿಮ್ಮದು, ಬರೀ ಫೋಟೋಸಲ್ಲಿ ನೋಡಿದ್ರು. ಬಟ್ ಟ್ರೈಲರಲ್ಲಿ ಒಂದಷ್ಟು ಅಷ್ಟು ಶಾರ್ಟ್ಸ್ಗಳು ನೋಡಿದ ತಕ್ಷಣ ಗೊತ್ತಾಗತ್ತೆ, ಒಂದು ಸ್ವಲ್ಪ ಅಟ್ಲೀಸ್ಟ್ ಏನೋ ಒಂದು ನನ್ನ ಒಂದು ಪಾತ್ರ ಹಿಂಗಿರ್ಬೋದು ಅಂತ ಅಟ್ಲೀಸ್ಟ್ ಒಂದು ಅಸ್ಯೂಮ್ ಮಾಡ್ಕೋಬೋದು ಅಲ್ವಾ. ಸೊ ಸಿನಿಮಾದಲ್ಲಿ ಒಂದು ಟ್ರೈಲರಲ್ಲಿ ಒಂದು ಡೈಲಾಗ್ ಇದೆ, ನಮ್ಮ ತಂದೆ ಯಾವ ಹುಡುಗನ್ ತೋರಿಸ್ತಾರೋ ನಾ ಅದೇ ಹುಡುಗನ ಮದುವೆ ಆಯಿತು. ಸೊ ಆ ಡೈಲಾಗಲ್ಲೇ ಗೊತ್ತಾಗುತ್ತೆ ಸಿನಿಮಾದಲ್ಲಿ ತಂದೆ ಮೇಲೆ ಎಷ್ಟು ಪ್ರೀತಿ ನನಗೆ, ನನ್ನ ಫ್ಯಾಮಿಲಿ ಅಂದರೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀನಿ ಅಂತ. ಸೊ ಏನೇ ಮಾಡಿದ್ರು end of the day family, ಅಪ್ಪ ಅಮ್ಮ ಹಾಗೆ. ಬಟ್ ರಿಯಲ್ ಲೈಫಲ್ಲೂ ಹಾಗೇನೆ ನಾನು. ಆ್ಯಂಡ್ ಟ್ರೆಡಿಷ್ನಲ್ ಆಗಿ ಕಾಣಿಸ್ಕೊಂಡಿದ್ದೀನಿ. ನನಗೆ ತುಂಬಾ ಇಷ್ಟ ಟ್ರೆಡಿಷ್ನಲ್ ಆಗಿ ಪ್ರೆಸೆಂಟ್ ಆಗೋಕ್ಕೆ. ನನಗೆ ಸಖತ್ತು ಇಷ್ಟ ಆಗಿರುವಂಥ ಒಂದು ಪಾತ್ರ ಆ್ಯಂಡ್ ಅದರದ್ದು ಒಂದು ಅಟೈರ್ ಆಗಿರ್ಬೋದು. ಇಡೀ ಸಿನಿಮಾ ಪೂರ ನಾನು ಲಂಗ ಓಣಿಲೇ ಕಾಣಿಸ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಮ್ಮೆ ಅವಕಾಶ ಸಿಕ್ಕಿದ್ರೆ ಇಂಥ ಪಾತ್ರಕ್ಕೆ I am ready to. ಇನ್ನೊಮ್ಮೆ ಅಲ್ಲ, ಅದು ನನಗೆ ಸಿಗ್ತಾ ಇರ್ಬೇಕು. ಅಟ್ಲೀಸ್ಟ್ ಒಂದು 2-3 ಫಿಲ್ಮ್ಸ್ ಒನ್ಸ್ ಈ ಥರ ಒಂದು ಸಿನಿಮಾ ಮಾಡಿದ್ರೆ I'll be so happy.
Music ಬಗ್ಗೆ,
Wow, nice. ನನ್ನ ಕ್ವಶನ್ಸೇ ಇಲ್ಲ.
ಹಾಡುಗಳ ಬಗ್ಗೆ, ಮ್ಯೂಸಿಕ್ ಮ್ಯೂಸಿಕ್ ಬಗ್ಗೆ.
ಏನು ಹೇಳಿ ಹರೀಶ್? ಮ್ಯೂಸಿಕ್ ಬಗ್ಗೆ ಈಗ ಆಲ್ರೆಡಿ ಹೇಳ್ಬಿಟ್ಟಿದ್ದೀವಿ. ಅನೂಪ್ ರೂಬಿನ್ಸ್ ಅವರು ತುಂಬ ಅದ್ಭುತವಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆ್ಯಂಡ್ Ninna Raja ನಾನು ನನ್ನ ರಾಣಿ ನೀನು, it's like most trending song ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ. ನನಗೆ ಗೊತ್ತಿಲ್ಲ, ರೀ ರೆಕಾರ್ಡಿಂಗ್ ತುಂಬ ಅದ್ಭುತವಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ ಟೀಮು. ಸೊ ಸಿನಿಮಾ ನೋಡಬೇಕು, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನೋಡೋಣ ಅನ್ನೋ ಒಂದು ಆಸೆ ಅಷ್ಟೆ.
ನೀವು ಯಾವತ್ತು ನೋಡ್ತೀರಾ ಫ್ಯಾಮಿಲಿ ಜೊತೆ ಅಂತ ನಮಗೆಲ್ಲ ಹೇಳೋದಲ್ಲ.
ಹಾಂ,
ರಚಿತ್ ಅವ್ರು ಯಾವಾಗ ಫ್ಯಾಮಿಲಿ ಜೊತೆ ಕೂತು ಸಿನಿಮಾ ನೋಡ್ತಾರೆ ಅಂತ
ಫ್ಯಾಮಿಲಿ ಜೊತೆ ಕೂತು ಸಿನಿಮಾ ಖಂಡಿತವಾಗ್ಲೂ ನೋಡ್ತೀನಿ. ಬಟ್ ಅದೊಂಥರ ಪ್ರೈವೇಟಾಗಿ.
ಅವ್ರು ಕೇಳ್ತಿರೋದು ಮದುವೆ ಯಾವಾಗ, ಫ್ಯಾಮಿಲಿ ಜೊತೆ ಯಾವಾಗ?
ಈ ಒಂದು ಕ್ವಶನ್ ಏನಿದೆ ನನಗೆ ಅದೇ ಇವಾಗ ಜಸ್ಟ್ ಪವಿತ್ರ ಹೇಳ್ತಿದ್ರು, ಈ ಕ್ವಶನ್ ಅರೈಸ್ ಆಗುತ್ತೆ, ದಯವಿಟ್ಟು ನೀವು ಹೇಳಿ, ನಿಮ್ಗೆ ಯಾವುದೋ ಕ್ವಶನ್ ಸಿಗಲ್ವಾ ಅಂತ. ಏನು ಕಿರಣ್,
ಕೇಳಿದಷ್ಟೇ. ಯಾವತ್ತು ಫ್ಯಾಮಿಲಿ ಜೊತೆ ಯಾವಾಗ ನೋಡ್ತಾರೆ?
ನಮ್ಮ ತಂದೆ ತಾಯಿ ಒಟ್ಟಿಗೆ ಆದಷ್ಟು ಬೇಗ ಸಿನಿಮಾ ನೋಡ್ತೀನಿ.
ನಾವು ಅದೇ ಥರನೇ ಕೇಳೋದು.
ಏ ವೆರಿ ಸ್ಮಾರ್ಟ್.
ಆಮೇಲೆ ರಿಯಲ್ ಆಗು ಹಾಗೇನಾ?
ನಿಮ್ಮ ತಂದೆ ಹೇಳ್ದವ್ರನ್ನೇ ಫೈನಲ್ ಮಾಡ್ತೀರಾ?
ಅದು ನನ್ನ ಹಣೆ ಬರ. ಸಿನಿಮಾ ಬೇರೆ, ರಿಯಲ್ ಲೈಫೇ ಬೇರೆ. ರಿಯಲಲ್ಲಿ ನಡೆದಿರೋದೆಲ್ಲ ರಿಯಲ್ ಲೈಫಲ್ಲಿ ಕೆಲವೊಂದು ಆಗಲ್ಲ.
ಅಲ್ಲ, ಕೇಳಿದ್ ನಾವು ನಿಮ್ಮ ತಂದೆ
ಗೊತ್ತಿಲ್ಲ, ನಾನು ಹೇಳ್ತಿಲ್ವಾ, ಆದರೂ ಆಗ್ಬೋದು, ಆಗ್ದೇನೂ ಇರ್ಬೋದು. ನಮ್ಮ ತಂದೆ ಎರಡಕ್ಕೂ ಸೈ, ಅವರು ಅರೇಂಜ್ ಮ್ಯಾರೇಜ್ಗೂ ಸೈ, ಲವ್ ಮ್ಯಾರೇಜ್ಗೂ ಸೈ, 100% ಎರಡಕ್ಕೂ ಸೈ. ನನಗೆ ಗೊತ್ತಿಲ್ಲ ಏನಾಗ್ತೀನಿ. ಒಟ್ಟಿನಲ್ಲಿ ನಾವು ಗೌಡ್ರಾಗಿರೋದ್ರಿಂದ ಯಾವತ್ತು ಗೌಡ್ರು ಹುಡುಗರ್ನೇ ಬರೀ ಇಂಥದೆಯಾ. This Kiran is there, no, I'm telling you too much.
ಗೌಡ್ ಹುಡುಗ ಅಲ್ಲ.
ಏ okay, let me not talk.
ಇಲ್ಲಿ
Rachita ಅವರು ಟ್ರೈಲರ್ ಅಲ್ಲಿ
ಹಾಂ ಹೇಳಿ.
ವರಪರೀಕ್ಷೆಗೆ ಹಾಕಿದ್ದೀರಾ ಅಂತ.
ಹೇಳ್ತೀರಾ ತಂದೆಯವ್ರಿಗೋಸ್ಕರ ಹುಡುಗನ ಬಿಟ್ಬಿಟ್ಟಿರ್ತೀರಾ.
ಹ್ಞೂ
ಸೊ ರಿಯಲ್ ಲೈಫಲ್ಲೂ ತಂದೆ ಮತ್ತೆ ಹುಡುಗ ಇಬ್ರ ಮಧ್ಯೆನೂ ಒಂದು ಹುಡುಗ ಬಂದ್ರೆ ಸೊ ರಚಿತಾ ಅವರು ಯಾರನ್ನ ಸೆಲೆಕ್ಟ್ ಮಾಡ್ಕೋತಾರೆ ಅಂತ ಕ್ಯೂರಿಯಾಸಿಟಿ.
ರಚಿತಾ ಅವರು ಯಾರನ್ನ ಸೆಲೆಕ್ಟ್, ಅಪ್ಪನ ಹುಡುಗ ಅಂತನಾ?
ಬಂದಾಗ ರಚಿತಾ ಅವರು ಯಾರನ್ನ ಸೆಲೆಕ್ಟ್ ಮಾಡ್ತಾರೆ ರಿಯಲ್ ಲೈಫ್?
ಈಗ ಖಂಡಿತವಾಗ್ಲೂ see, I'll tell you one thing. ಇವಾಗ ನಾನು ಡಿಪ್ಲೊಮ್ಯಾಟಿಕ್ ಆಗಿರಲ್ಲ, ನಮ್ಮ ಅಪ್ಪನೇ ಬೇಕು ಇಲ್ಲ ನಂಗೆ ಆ ಹುಡುಗನೇ ಬೇಕು. ಖಂಡಿತವಾಗ್ಲೂ ನನ್ನ ನೆಕ್ಸ್ಟ್ ಲೈಫ್, ನನ್ನ next second half of the life will be with my partner. Obviously ನಾನು ಆ ಹುಡುಗನ ಜೊತೆನೇ ಇರ್ತೀನಿ. ನಾನು ನಮ್ಮ ತಂದೆಗೆ ಒಳ್ಳೆ, ಓಕೆ ನನ್ನ ಮಗಳು ಒಳ್ಳೆ ಫ್ಯಾಮಿಲಿಗೆ ಹೋದ್ಲು ಅನ್ನೋ ಒಂದು ನೆಮ್ಮದಿ ಇರುತ್ತೆ. ಸೊ ಪುನಃ ಅಪ್ಪ ಅಂತ ಬಂದರೆ ಏನಕ್ಕೆ ಮದುವೆ ಏನಕ್ಕೆ ಆಗ್ಬೇಕು ಮತ್ತೆ, ರೈಟ್?
Rachita ಅವ್ರ ಲವ್ ಮ್ಯಾರೇಜ್ ಆದ್ರೆ ಕ್ವಾಲಿಟೀಸ್ ಏನಿರುತ್ತೆ ಎಕ್ಸ್ಪೆಕ್ಟ್ ಮಾಡಿ?
ನಂಗೆ ಗೊತ್ತಿಲ್ಲ,
ವರಪರೀಕ್ಷೆಗೆ ಹಾಕಿದ್ದೀರಾ?
ಬರೀ ಲವ್ವು ಮದುವೆ.
ಓಕೆ, ಸ್ಕ್ರೀನ್ ಅಲ್ಲಿ ನೋಡ್ತಿದ್ದಂಗೆ ರಚಿತಾ ಅವ್ರು ಇದಕ್ಕೆ
ಅಲ್ಲ, ವರಪರೀಕ್ಷೆಗೆ ಹಾಕಿದ್ದೀರಾ?
ಅಯ್ಯ ಸುಮ್ಮನೆ ರೀ.
ಅಲ್ಲ, ಈ ಸಿನಿಮಾದಲ್ಲಿ ಒಂದಿಷ್ಟು ಪೋರ್ಷನ್ಸ್ ಸ್ವಲ್ಪ ದಪ್ಪ ಇದ್ದೀರಾ, ಆಮೇಲೆ ಸಣ್ಣ ಆಗಿದ್ದೀರಾ, ಇವಾಗ ಫುಲ್ ಸಣ್ಣ ಆಗಿದ್ದೀರಾ. ಆ ಸಿನಿಮಾಗೋಸ್ಕರ ಬಿಟ್ಟಿದ್ದೀರಾ ಇಲ್ಲ
ಇಲ್ಲ, ಆ್ಯಕ್ಚುಲಿ ಸಿನಿಮಾದಲ್ಲಿ ಇದು <clears throat> ತುಂಬ ಮುದ್ದು ಮುದ್ದಾಗಿ ಕಾಣಿಸ್ಕೋಬೇಕು ಅನ್ನೋ ಒಂದು ನಮ್ಮ ಹರ್ಷ ಮಾಸ್ಟರ್ ಹೇಳಿದರು. ಸೊ ಹೆಂಗಿದ್ರು ವೆಯ್ಟ್ ಪುಟ್ ಆನ್ ಆಗಿದೆ, ಹಾಗೆ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೆ. ಆಮೇಲೆ ಹೋಗ್ತಾ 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 ಈ ಸಿನಿಮಾ ಆದಮೇಲೆ I love you ಮತ್ತು I love you start ಆದಾಗ I love ಯುದಲ್ಲಿ ಒಂದು ಪೋರ್ಷನ್ ಏನಿದೆ ಆ ಪೋರ್ಷನಲ್ಲಿ ನಾನು ಸ್ವಲ್ಪ ಪ್ಲಂಪಿಯಾಗಿ ಹೆಫ್ಟಿಯಾಗಿರಬೇಕು. ನೆಕ್ಸ್ಟ್ ಫ್ಲ್ಯಾಶ್ ಕಟ್ ಮಾಡಿದಾಗ ಸ್ವಲ್ಪ ಕಾಲೇಜ್ ಹುಡುಗಿ ಥರ ಇದ್ದರೆ, ಕಾಲೇಜ್ ಹುಡುಗಿ ಸ್ವಲ್ಪ ದಪ್ಪ ಇರಲ್ಲ, ಸ್ವಲ್ಪ ಲೀನ್ ಆ್ಯಂಡ್ ಸ್ಲಿಮ್ ಆಗಿದೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಅವಾಗ ವರ್ಕೌಟ್ ಮಾಡಿದಾಗ ಇದೆಲ್ಲ ಆಗಿದೆ ಅಂತ ಶೂಟ್ಸು ಅಷ್ಟೇ ಅಲ್ವಾ? Very good.
Seetharama Kalyana ಜೊತೆಗೆ ಈ ವರ್ಷ ಶುರು ಮಾಡ್ತಿದ್ದೀರಾ, ನೆಕ್ಸ್ಟ್ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳೇ ಇದೆ ನಿಮ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಸಿನಿಮಾದಿಂದ ಜರ್ನಿ ಈ ವರ್ಷ ಶುರು ಆಗುತ್ತೆ.
ಖಂಡಿತವಾಗ್ಲೂ ಅದೇ ಹೇಳಿಲ್ವಾ, ತುಂಬಾ ಖುಷಿ ಇದೆ ಈ ವರ್ಷ ನನಗೆ. 2019 ತುಂಬಾ ಖುಷಿ ಕೊಡ್ತಿರೋಂಥ ಒಂದು ವರ್ಷ. 2018 ನನಗೂ ಅಷ್ಟೇ ಖುಷಿ ಇತ್ತು, ಎಲ್ಲೂ ನನಗೆ ಬೇಜಾರು ಮಾಡಿಸಿಲ್ಲ ಕರಿಯರ್ ವೈಸ್. ಸೊ ಈ ವರ್ಷವೂ ನನಗೆ ಕರಿಯರಲ್ಲಿ ಆ ಸಕ್ಸಸ್ ಹಾಗೆ ಕಂಟಿನ್ಯೂ ಆಗಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. 3 ಸಿನಿಮಾ ರೆಡಿ ಇದೆ ರಿಲೀಸ್ಗೆ ಬ್ಯಾಕ್ ಟು ಬ್ಯಾಕ್. ಸೊ ಒಂದೇ ಒಂದು ಕೇಳ್ಕೊಳ್ಳೋದು ನಾನು ಆ ದೇವ್ರ ಹತ್ರ, 3 ಸಿನಿಮಾನೂ ತುಂಬ ಚೆನ್ನಾಗಾಗಲಿ, ಸಕ್ಸಸ್ಫುಲ್ ಆಗಾಗಲಿ. Because ಆ ಸಕ್ಸಸ್ಸು ಪ್ರತಿಯೊಬ್ಬ ಟೆಕ್ನಿಷಿಯನ್ಗೆ ಇಲ್ಲ ಆರ್ಟಿಸ್ಟ್ಗೆ ಎಲ್ರಿಗೂ ಸೇರುತ್ತೆ. ಅದು ಒಂದು ಸ್ಟೆಪ್ ಮೇಲೆ ಹೋದಂಗೆ ಆ success. So I pray God ನನಗೆಲ್ಲ ಸಿನಿಮಾನೂ ನನಗೆ ಹಿಟ್ ಆಗಲೇಬೇಕು.
ಮೂರು ಚಿತ್ರಗಳಿಗೂ ಇದ್ದಂಥ ಗ್ಯಾಪ್ ಇಲ್ಲ ಮೇಡಮ್, ತುಂಬಾ ಹತ್ರದಲ್ಲೇ ರಿಲೀಸ್.
ಹೌದು, 7th Natasaarvabhowma.
25ಕ್ಕೆ ಇದು, ಫೆಬ್ರವರಿ 7ಕ್ಕೆ Natasaarvabhowma. ನಿಮ್ಮ ಸಿನಿಮಾಗಳಿಗೆ ಕ್ಲಾಶ್ ಆದಂಗೆ ಆಗುತ್ತೆ.
ಒಂದು ವಿಷಯ ಇಲ್ಲ, 3 ಸಿನಿಮಾದಲ್ಲೂ ನಾನಿದ್ದೀನಿ. ಓಕೆ, ಆ್ಯಂಡ್ ಜನಕ್ಕೆ ಬಿಟ್ಟಿರೋದು ಸಿನಿಮಾ ಯಾವ್ದು ಚೆನ್ನಾಗಿರುತ್ತೋ ಅವ್ರು ನೋಡಿ ಅದನ್ನು ಸಪೋರ್ಟ್ ಮಾಡ್ತಾರೆ. ನಮ್ಮ ಕೈಲಿ ಏನಿದೆ, ನಮಗೆ ಹೇಳಿದ್ದಾರೆ, ನಟನೆ ಮಾಡಿದ್ದೀವಿ, ನಮ್ಮ ಕೆಲಸ ನಾವು ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಅಷ್ಟೇ ನನಗೆ ಗೊತ್ತಿರೋದು. And we are promoting our film. End of the day audience, ಅಭಿಮಾನಿಗಳು ಅವ್ರು ಜಡ್ಜ್ ಮಾಡ್ತಾರೆ ಈ ಸಿನಿಮಾ ವರ್ತಾ ನೋಡ್ಬೋದಾ ಇಲ್ವಾ ಅಂತ. So it's left to them. But ಮಾಡಿರೋ 3 ಸಿನಿಮಾನೂ ತುಂಬ ಅದ್ಭುತವಾಗಿ ಬಂದಿರೋಂಥ ಸಿನಿಮಾ, ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಫಿಲ್ಮ್ಸ್. ದಯವಿಟ್ಟು ಸಿನಿಮಾ ನೋಡಿ, ಅಷ್ಟೇ. Yeah, thank you.